ಎಲ್ರಿಗೂ ನಮಸ್ಕಾರ. ಅವ್ರು ಹೇಳಿದ ನಿಜ, ನನಗೆ ಹಿಂಗೆ ಮೈಕ್ ಹಿಡ್ಕೊಂಡೆಲ್ಲ ಮಾತಾಡೋದು ಸ್ವಲ್ಪ ಕಷ್ಟ. ಈ ಬರಗಾಲದ ಬಿಸಿಲು, ಈ ಎಲೆಕ್ಷನ್ ಹವಾ ಮತ್ತು I P L ಇದೆಲ್ಲ ಬಂದು ಸಾಮಾನ್ಯವಾಗಿ ಇಂಥ ಸಂದರ್ಭದಲ್ಲಿ ಯಾರೂ ಸಿನಿಮಾಗಳನ್ನ ರಿಲೀಸ್ ಮಾಡಲ್ಲ, ನಿಮಗೆ ಗೊತ್ತಿದೆ ಅದು. ನಮಗೇನು ಧೈರ್ಯ ಅಂತಂದರೆ ಸಿನಿಮಾ ತುಂಬ ಚೆನ್ನಾಗಿದೆ, ಹಾಗಾಗಿ ಏನು ಬಂದರೂ ಸರಿ ಸಿನಿಮಾ ರಿಲೀಸ್ ಮಾಡೋದು ಅಂತ ಇಡೀ ತಂಡ ನಿರ್ಧಾರ ಮಾಡಿದೆ. ಮತ್ತು ಈ ಸಿನಿಮಾ ಚೆನ್ನಾಗಾಗಲಿಕ್ಕೆ ನಮ್ಮ ರಘುವರ್ಧನ್ ಸರ್ ಸಿನಿಮಾಗೆ ಯಾವುದೇ ರೀತಿ ಕೊರತೆ ಮಾಡಿಲ್ಲ. ಮತ್ತು ನಮ್ಮ ಡೈರೆಕ್ಟರ್ ಬಗ್ಗೆ ಈಗ ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ, ಟೆಕ್ನಿಕಲ್ ಟೀಮ್ ಬಗ್ಗೆ ಮತ್ತು ಸಿನಿಮಾ ಬಗ್ಗೆ ನಮಗೆ ಮಾತಾಡೋಕ್ಕೆ ಏನು ಬಿಟ್ಟಿಲ್ಲ, ಸೊ ಎಲ್ಲರೂ ಹೇಳಿದ್ದಾರೆ. ಆಮೇಲೆ ರಾಘವೇಂದ್ರ ಅವರು ಫಸ್ಟ್ ಟೈಮು ಸಿನಿಮಾ ಮಾಡಿದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಅನ್ಸಲ್ಲ ಅದು. ಆಮೇಲೆ ಇಲ್ಲಿನ ಕಲಾವಿದರುಗಳ ಆಯ್ಕೆನೂ ಕೂಡ ವಜ್ರಂಗ್ ಅವರು ಇರ್ಬೋದು, ಯಶ್ ಶೆಟ್ಟಿ ಇರ್ಬೋದು, ಅಥವಾ ಕಾಕ್ರೋಚ್ ಸುಧೀರ್ ಇರ್ಬೋದು, ಮತ್ತು ನಮ್ಮ ಮಹಾಂತೇಶ್, ಮತ್ತು ಗಣೇಶ್ ಸರ್, ಹೀಗೆ ಆಮೇಲೆ ಬಲರಾಜ್ ವಾಡೆಯವರು ಇದ್ದಾರೆ. ಹಿಂಗೆ ತುಂಬ ಜನ ಕಲಾವಿದರುಗಳು, ಒಳ್ಳೊಳ್ಳೆ ಕಲಾವಿದರು ಮತ್ತು ಒಳ್ಳೆ ಕತೆ. ಆಮೇಲೆ ಇನ್ನೊಂದು ವಿಶೇಷ ಏನಂದ್ರೆ, ಒಂದೇ ಸಿನಿಮಾದಲ್ಲಿ ಎಲ್ಲ ವರ್ಗದ ಆಡಿಯನ್ಸನ್ನ ನೋಡಿಕೊಂಡು ಸ್ಕ್ರಿಪ್ಟ್ ಮಾಡೋದು ಭಾಳ ಕಷ್ಟ. ಬಟ್ ಅದನ್ನು ಭಾಳ ಚಂದ ಮಾಡಿದ್ದಾರೆ. ಯಾಕೆಂದ್ರೆ ನಿಮಗೆ ಮಾಸ್, ಕ್ಲಾಸ್ ಮತ್ತು ಫ್ಯಾಮಿಲಿ ಆಡಿಯನ್ಸ್ ಮತ್ತು ಯೂತ್ಸ್, ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ದಿಗಂತ್ ಸರ್. ಒಬ್ಬ ಕಲಾವಿದನ ಅಭಿನಯದ ಆಯಾಮಗಳು ಗೊತ್ತಾಗೋದೇ ಬೇರೆ ಬೇರೆ ಥರದ ಪಾತ್ರಗಳು ಸಿಕ್ಕಿದಾಗ. ಬಹುಶಃ ಫಸ್ಟ್ ಟೈಮ್ ಈ ಥರದ್ದೊಂದು ಅಂತ ಅನ್ಸುತ್ತೆ ದಿಗಂತ್ ಸರ್ಗೆ. ಬಟ್ ಅದು ನಿಭಾಯಿಸಿರೋದಿದೆಯಲ್ಲ, ಹ್ಯಾಟ್ಸಪ್ ಸರ್. ಆಮೇಲೆ sangitha ಮೇಡಮ್ ಅವರು ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ನಂದು ಪಾತ್ರ ಪೇದೆ ಪಾತ್ರ, ಒಂದು ಪೊಲೀಸ್ ಪಾತ್ರ, ತುಂಬ ಇಂಪಾರ್ಟೆಂಟ್ ಪಾತ್ರ. ಆದ್ರೆ ಏನು ಅಂತ ಕೇಳಬಾರ್ದು, ಏನು ಇಂಪಾರ್ಟೆಂಟ್ ಅಂತ ಹೇಳಕ್ಕಾಗಲ್ಲ ಅದನ್ನ. ಯಾಕಂದ್ರೆ ಡೈರೆಕ್ಟ್ರು ನಮಗೆ ಬಂದಾಗ ಡೈಲಾಗು ಇನ್ನೊಂದ್ಸತಿ ಟ್ರೇಲರ್ ಹಾಕಿಸ್ತೀನಿ, ಆಯ್ತಾ. ಆಮೇಲೆ ಪಾತ್ರದ ಬಗ್ಗೆ ಏನು ಹೇಳಂಗಿಲ್ಲ, ಪೊಲೀಸ್ ಪೇದೆ ಅಂತ ಅಷ್ಟೇ ಹೇಳ್ಬೇಕು ಅಷ್ಟೇ ಹೇಳ್ಬೇಕು ಅಂತ ನಮಗೆ ಡೈರೆಕ್ಟರ್ ಸರ್ ಪ್ರಿಪೇರ್ ಮಾಡಿದ್ದಾರೆ. ಸೊ ಸಿನಿಮಾ ತುಂಬ ಚೆನ್ನಾಗಾಗಿದೆ. ಏಪ್ರಿಲ್ ಐದನೇ ತಾರೀಕು ರಿಲೀಸು. ದಯಮಾಡಿ ನಿಮ್ಮ ಸಪೋರ್ಟು ಭಾಳ ಮುಖ್ಯ ಮಾಧ್ಯಮದವ್ರದ್ದು. ನೀವಿಲ್ಲ ಅಂದ್ರೆ ನಾವು ಏನು ಮಾಡಿದ್ರು ಅಷ್ಟೇ. ಸೊ ಹೆಚ್ಚು ನೀವು ತಲುಪಿಸ್ತೀರಿ ಎನ್ನುವ ಭರವಸೆ ನಮಗಿದೆ. So thank you.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತೊಂದು ಒಂದು ಒಳ್ಳೆ ಕೆಲಸ ಆಯ್ತು. ಏನಂದ್ರೆ ಆಕ್ಟರ್ಗಳು ಮೊದಲು ಮಾತಾಡ್ತಿದ್ರು ಎಲ್ಲ ಇದು ಫಂಕ್ಷನ್ ಅಲ್ಲಿ, ಇವತ್ತು ಟೆಕ್ನಿಕಲ್ ಟೀಮ್ ಮಾತಾಡಿದ್ರು. ಅವ್ರು ಮಾತಾಡಿದ್ಮೇಲೆ ನಂಗೆ ಅನ್ಸಿದ್ ಒಂದೇ, ಎಲ್ಲಾ ಫಂಕ್ಷನ್ ಅಲ್ಲೂ ಕೂಡ ಟೆಕ್ನಿಕಲ್ ಟೀಮ್ ಫಸ್ಟ್ ಮಾತಾಡ್ಬೇಕು. ಯಾಕಂದ್ರೆ ಮೂವಿ ಹೆಂಗ್ ಬಂದಿದೆ, ಅದು ಯಾವ ತರ ಇದೆ ಅನ್ನೋದು ಫಸ್ಟ್ ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತ ನಮ್ಗೆ ಗೊತ್ತಿರಲ್ಲ, ಕತೆನೂ ಗೊತ್ತಿರಲ್ಲ ನಮ್ಗೆ. ನಾವು ಆಕ್ಟಿಂಗ್ ಆಕ್ಟಿಂಗ್ ಮಾಡ್ತಿರ್ತೀವಿ ಅಷ್ಟೇ. ಆದ್ರೆ ಇವತ್ತು ನಮ್ಮ ಮಾರಿಗೋಲ್ಡ್ ಟೀಮ್ ಏನ್ ಮಾತಾಡ್ತಿದ್ದಾರೆ ನೋಡ್ಬೇಕಾದ್ರೆ ನಮಗೂ ಅನಿಸ್ತಿದೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ, ನಾವೇನ್ ಅನ್ಕೊಂಡಿದ್ವಿ ಅದೇ ತರ ಬಂದಿದೆ ಅಂತ ಹೇಳ್ಬಿಟ್ಟು. ಮಾರಿಗೋಲ್ಡ್ ಇದೊಂದು ಗೋಲ್ಡ್ಗೋಸ್ಕರ ದೊಡ್ಡ ಮಾರಿ ಹಬ್ಬ ನಡೆಯುತ್ತೆ. ಆ ಮಾರಿ ಹಬ್ಬದಲ್ಲಿ ನಾವೆಲ್ಲರೂ ಇದ್ದೀವಿ, ನಾವೆಲ್ಲ ಸೇರಿ ಆ ಮಾರಿ ಹಬ್ಬ ಮಾಡ್ತಿದ್ದೀವಿ. ಸೊ ಗೋಲ್ಡ್ ಯಾರಿಗೆ ಸಿಗುತ್ತೆ ಅಂತ ನೋಡ್ಬೇಕು. ಸೊ ಒಳ್ಳೇದಾಗ್ಲಿ ರಾಘವೇಂದ್ರ ಸರ್. ಯಾಕಂದ್ರೆ ನಾನು ಇಂಡಸ್ಟ್ರಿ ಬಂದಾಗಿಂದ ನಾನು ಅವ್ರನ್ನ ನೋಡಿದ್ದೀನಿ. ಸುಮಾರು ನನ್ನ ಇಂಡಸ್ಟ್ರಿ ಬಂದು ನಂದು ಒಂದು ಒಂಬತ್ತು ವರ್ಷ ಸ ಒಂದು ಪಯಣ. ಆವಾಗಿಂದ ನನ್ನ ಜೊತೆಗಿದ್ದೀರಾ. ಸೊ ನನ್ನ ಕಷ್ಟ ಸುಖಗಳಲ್ಲಿ ನೀವಿದ್ದೀರಾ. ಸೊ ನಿಮ್ಮ ಸ್ಟ್ರಗಲ್ ನನ್ಗೆ ಗೊತ್ತಿದೆ. ನಿಮ್ಮ ಐದಾರು ಸ್ಟೋರಿ ಇದಕ್ಕಿಂತ ತು- ತುಂಬ ಅದ್ಭುತವಾಗಿದೆ. ಬಟ್ ಈ ಒಂದು ಸ್ಟೋರಿ ಗೊತ್ತಿಲ್ಲ, ಅದನ್ನೇ ಮೂವಿ ಮಾಡಿದ್ದೀರಾ. ಸೊ ಒಳ್ಳೇದಾಗಲಿ ನಿಮಗೆ. ಆ, ಹಾಗೆ ಡಾಕ್ಟರ್ ಸರ್ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ ನಮ್ಮನ್ನೆಲ್ಲ. ಸೊ ಒಳ್ಳೇದಾಗಲಿ ನಿಮಗೆ.
ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ ಧನ್ಯವಾದಗಳು. ಆ, ಸಿನಿಮಾ ನಿರ್ದೇಶಕ ಜಾಸ್ತಿ ಮಾತಾಡಬಾರ್ದು ಅಂತಾರೆ, ಅವ್ನ ಕೆಲಸ ಮಾತಾಡಬೇಕು ಅಂತಾರೆ. ಆಲ್ರೆಡಿ ನನ್ನ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಸೊ ನಾನು ಏನು ಹೇಳೋದೇನು ಇಲ್ಲ. ನೀವೇನಾದರೂ ಪ್ರಶ್ನೆ ಕೇಳಿದ್ರೆ ನಾನು ಅದನ್ನು ಅದಕ್ಕೆ ಆನ್ಸರ್ ಕೊಡ್ಬೋದು, ಯಾಕಂದರೆ ಇನ್ಫಾರ್ಮೇಷನ್ ಅಷ್ಟೇ ಕೊಡೋಕ್ಕೆ ಸಾಧ್ಯ. ಸೊ ನಾನು ಇನ್ನು ಎರಡು ಮಾತಾಡ್ತೀನಿ. ಏನಂದರೆ, ಈ ಸಿನಿಮಾ ಆಗಕ್ಕೆ ನನಗೆ ಮೂರು ಜನ ಮುಖ್ಯ ಕಾರಣ. ಆ, ಒಂದು ನಮ್ಮ ನಿರ್ಮಾಪಕರು ರಘುವರ್ಧನ್ ಸರ್, ಇನ್ನೊಂದು ವಿಜಯ ಬಾಮ್ ಸಾಗರ್ ಸರ್, ಆಮೇಲೆ ದಿಗಂತ್ ಸರ್. ಆ, ಯಾಕಂದರೆ ದಿಗಂತ್ ಸರ್ ನನಗೆ ಒಂದು ಹತ್ತರಿಂದ ಹನ್ನೆರಡು ವರ್ಷದ ಫ್ರೆಂಡ್. ಅವರು ತುಂಬ ಸ್ನೇಹಿತರು, ಕ್ಲೋಸ್ ಫ್ರೆಂಡ್ ಆಗಿದ್ವಿ ನಾವು, ರೆಗ್ಯುಲರ್ ಆಗಿ ಟಚಲ್ಲಿದ್ವಿ. ಸೊ ಆಮೇಲೆ ಆ, ವಿಜಯ ಬಾಮ್ ಸಾಗರ್ ಥ್ರೂ ನನಗೆ ನಿರ್ಮಾಪಕರು ಸಿಕ್ಕಿದ್ದು. ಇವ್ರಿಗೆ ನಾನು ಕತೆ ಕೊಡಕ್ಕೆ ಹೋಗಿದ್ದೆ. ಕತೆ ಕೇಳಿದ್ಮೇಲೆ ಅವರೇ ಅದನ್ನು ನೀವೇ ಸಿನಿಮಾ ಮಾಡಿ ಅಂತ ಹೇಳಿದ್ರು, ಒಂದು ಅವ- ಅವಕಾಶ ಕೊಟ್ಟರು. ಅಲ್ಲಿಂದ ಈ ಜರ್ನಿ ಸ್ಟಾರ್ಟ್ ಆಗಿದ್ದು. ಸ್ಟಾರ್ಟ್ ಆಗಿ ಇವತ್ತು ನೀವು ನೋಡಿದ್ರಿ. ಸೊ thank you ಎಲ್ರಿಗೂ, thanks. ನನ್ನ ಜೊತೆ ವರ್ಕ್ ಮಾಡಿದವ್ರು ಎಲ್ಲರಿಗೂ thanks. ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರೆಲ್ಲ ನನಗೆ ಒಂದು ಹದಿನೈದು ವರ್ಷ ಇಂಡಸ್ಟ್ರಿಯಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರು ಎಲ್ಲ ಸ್ನೇಹಿತರೆ ನನಗೆ. ಅಂದರೆ ನನ್ನ ಟೆಕ್ನಿಕಲ್ ಟೀಮ್ ಇರ್ಬೋದು, ವೀರ್ ಸಮ್ಮತ್ ಇರ್ಬೋದು, ಕವಿರಾಜ್ ಇರ್ಬೋದು, ಆಮೇಲೆ ಕೆ ಎಸ್ ಚಂದ್ರಶೇಖರ್ ಇರ್ಬೋದು, ಸೊ ಆಮೇಲೆ ಕೆ ಎಂ ಪ್ರಕಾಶ್ ಅವರು ಬಂದಿಲ್ಲ, ಅವರು ಇರ್ಬೋದು, ಎಫ್ ಎಕ್ಸ್ ರಾಜನ್ ಇರ್ಬೋದು, ನಮ್ಮ ರೇಣು ಸ್ಟುಡಿಯೋ ಸೌಂಡ್ ಇಂಜಿನಿಯರು ಸುರೇಶ್ ಇರ್ಬೋದು, ಆಮೇಲೆ ನನ್ನ ನಿರ್ದೇಶನ ತಂಡ ಅವರು ಕೂಡ ನನ್ನ ವರ್ಷ ನನ್ನ ಜೊತೆ ಹತ್ತು ವರ್ಷ ಬೇರೆ ಬೇರೆ ಸಿನಿಮಾದಲ್ಲಿ ಕೆಲಸ ಮಾಡಿದವರು. ಆಮೇಲೆ ರಘು ನಿಡುವಳ್ಳಿ, ರಘು ನಿಡುವಳ್ಳಿ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ, ಯಾಕಂದರೆ the main U S ಬಿನೇ ಅವರು ಈ ಸಿನಿಮಾದ್ದು. ಸೊ ಎಲ್ಲರೂ ನನ್ನ ಸ್ನೇಹಿತರು, ಜೊತೆ ಕಲಾವಿದರು ಕೂಡ. ಆ, ದಿಗಂತಿಂದ ಹಿಡಿದು ಯಶ್ ಶೆಟ್ಟಿ, ಆ, ಮಹಾಂತೇಶ್, ಸಂಪತ್ ಮೈತ್ರಿ ಅವರು, ಕಾಕ್ರೋಚ್ ಸುಧಿ ಅವರು, ಸೊ ಎಲ್ ವಜ್ರಂಗ್ ಶೆಟ್ಟಿ ಅವರು ಎಲ್ಲರೂ ನನ್ನ ಜೊತೆ ಒಂದು ಹತ್ತು ವರ್ಷದಿಂದ ವರ್ಕ್ ಮಾಡಿದವರು ಬೇರೆ ಬೇರೆ ಸಿನಿಮಾದಲ್ಲಿ. ಸೊ ಅಂದರೆ ತುಂಬ ಈಸಿಯಾಗಿ ನನಗೆ ಈ ಸಿನಿಮಾ ಮಾಡಿಬಿಟ್ಟೆ, ಅಂದರೆ ಎಲ್ಲೂ ಏನೂ ಟೆನ್ಷನೇ ಇಲ್ಲ. ಸೊ ಸರ್ ಒಬ್ಬರು ನಿರ್ದೇಶಕರಾಗಿ ಕೂಡ ನನಗೆ ಒಂದೇ ಒಂದು ಭಯ ಇದ್ದಿದ್ದು, ಅವ್ರು ಸಿನಿಮಾ ಮಾಡ್ತೀನಿ ಅಂದಾಗ ನಾನು ಒಂದಿನ ಟೈಮ್ ತಗೊಂಡೆ, ಒಂದು ಎರಡು ದಿನ ತಗೊಂಡೆ ನಾನು, ಅಂದರೆ ಓಕೆ ಮಾಡೋಕ್ಕೆ. ಬೇರೆ ಯಾರು ಡೈರೆಕ್ಟರ್ ಆದ್ರೆ ಇಮ್ಮಿಡಿಯೇಟ್ ಓಕೆ ಮಾಡೋರು, ನೀವೇ ಸಿನಿಮಾ ಮಾಡಿ ಅಂದಾಗ. ಅಂದರೆ ನಾನು ಅಷ್ಟು ಸ್ಟ್ರಗಲ್ ಇತ್ತು ಆ ಟೈಮಲ್ಲಿ. ನಾನು ಏನಕ್ಕೆ ಅಂದರೆ ಅವರೊಬ್ಬರು ನಿರ್ದೇಶಕರು, ನನಗೆ ಎಲ್ಲಾದರೂ ಕ್ರಿಯೇಟಿವ್ ಅಲ್ಲಿ ನನಗೆ ಇಂಟರ್ಫಿಯರ್ ಆಗ್ಬೋದು, ಯಾಕಂದ್ರೆ ಅವ್ರ ಥಾಟ್ಸ್ ಬೇರೆ ಇರುತ್ತೆ. ಸೊ ನನಗೆ ಅದೊಂದೇ ಭಯ ಇದ್ದಿದ್ದು, ಬೇರೆ ಏನಿಲ್ಲ. ಬಟ್ ನನಗೆ ಕೊನೆಗೂ ಒಂದು ಓಕೆ ಮಾಡಿದ್ಮೇಲೆ ಸೊ ಅವ್ರು ಎಲ್ಲೂ ನನಗೆ ಅಂದರೆ ಯಾವುದೇ ಹಂತದಲ್ಲೂ, ಈಗ ಈ ಪ್ರೆಸ್ ಮೀಟ್ ಆಗಿರ್ಬೋದು, ಇಲ್ಲಿ ಮಾಡಬೇಕು ಅನ್ನೋದು ನಾನು ಹೇಳಿದಾಗಲೂ ಕೂಡ ಅದು ಎಲ್ಲ ನಂದೇ ಡಿಸಿಷನು, ಅವರೆಲ್ಲ ಓಕೆ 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 ಅಂತಲೇ ಹೇಳಿದ್ದು. ಸೊ thank you sir, ನಿಮ್ ನಾನು ಯಾವತ್ತೂ ಮರೆಯಲ್ಲ, ತುಂಬ thanks. ಆಮೇಲೆ ದಿಗಂತ್ ಸರ್, ತುಂಬ thanks. ಯಾಕಂದರೆ ತುಂಬ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಸರ್ಗೆ. ಅಂದರೆ ಸಿನಿಮಾ ಸ್ಟಾರ್ಟ್ ಆಗಿದ್ರಿಂದ ನಾನು ಬಿಡಲ್ಲ. ಅವ್ರು ಒಂದು ಎರಡು ಸಲ ಫೋನ್ ಎತ್ತರು, ನಾನು ಹತ್ತು ಸಲ ಫೋನ್ ಮಾಡಿ ಅವ್ರನ್ನ ಹಿಡ್ದಾಕ್ಬಿಟ್ಟು ಮನೆಗೆಲ್ಲ ಹೋಗ್ಬಿಟ್ಟಿದ್ದೀನಿ. ಸೊ ಆಮೇಲೆ thank you Sangeetha. So Sangeetha actually ನಾನು ನಾನೊಂದು ಬೇರೆ ಸಿನಿಮಾದಲ್ಲಿ ಮಾರ್ಕ್ ವರ್ಕ್ ಮಾಡಬೇಕಾದ್ರೆ ಒಂದು ಹೀರೋಯಿನ್ ಹುಡುಕ್ತಾ ಇದ್ರು. ಅವಾಗ ಅವರು ಹರಹರ ಮಹಾದೇವ ಮಾಡ್ತಾಯಿದ್ರು. ಸೊ ಆವಾಗ ನಾನು ಅವ್ರ ಫೋಟೋ ಕಳಿಸಿದ್ರು, ಅವ್ರಿಗೆ ನೆನಪಿಲ್ಲ ಅನ್ಸುತ್ತೆ, ನನ್ನ ಹತ್ರ ಇತ್ತು ಮೊಬೈಲಲ್ಲಿ. ಸೊ ಈ ಸಿನಿಮಾ ಮಾಡುವಾಗ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರು ನನ್ನ ಜೊತೆ, ಥಾಮಸ್ ಅಂತ. ಸೊ ನಾನು ಆ ಫೋಟೋ ನನ್ನ ಹತ್ರ ಇತ್ತು, ಇವ್ರ ನಂಬರ್ ಇರಲಿಲ್ಲ, ನಂಬರ್ ಚೇಂಜ್ ಆಗಿತ್ತು. ಆವಾಗ ಥಾಮಸ್ ಅನ್ನೋ ಅಸಿಸ್ಟೆಂಟ್ ಡೈರೆಕ್ಟರ್ ಆಲ್ರೆಡಿ ಅವ್ರ ಫ್ರೆಂಡ್ ಆಗಿದ್ರು, ಯಾಕಂದರೆ ಜೊತೆಲ್ಲ ಅವ್ರು ಓದ್ದವರು. ಸೊ ಅವ್ರ ಥ್ರೂ ಇಮ್ಮಿಡಿಯೇಟ್ ಆಗಿ ಸಂಗೀತ ಕನೆಕ್ಟ್ ಆದರು. ಅಂದರೆ ನಾವು ಹೀರೋಯಿನ್ ಜಾಸ್ತಿ ಹುಡುಕ್ಲೇ ಇಲ್ಲ, ಒಂದು ಇಬ್ಬರು ಫೋಟೋಸ್ ನೋಡಿದ್ವಿ. ಫೈನಲಿ ಇಮ್ಮಿಡಿಯೇಟ್ ಆಗಿ ಅಂದರೆ ಎಲ್ಲ ಕೂಡ್ಕೊಂಡು ಬಂತು ಅಂತ ಅಂತ ಹೇಳ್ತೀವಲ್ಲ. ಸೊ thank you Sangeetha, ನಿಮ್ಮ ಸಪೋರ್ಟ್ ನಮಗೆ ಕೊಟ್ಟಿದ್ದಕ್ಕೆ. ಸೊ ಎಲ್ರಿಗೂ ಧನ್ಯವಾದಗಳು. Thank you very much. Cinema ನೋಡಿ, ಏಪ್ರಿಲ್ ಐದಕ್ಕೆ ರಿಲೀಸ್ ಆಗ್ತಿದೆ. ಸೊ ಸಿನಿಮಾ ಬಗ್ಗೆ ಏನೇ ನಿಮ್ಮ ಒಪಿನಿಯನ್ ಇರಲಿ ಅದನ್ನು ಮುಕ್ತವಾಗಿ ಹಂಚ್ಕೊಳ್ಳಿ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ತಪ್ಪಿದ್ರೆ ನಾನು ಮುಂದಿನ ಸಿನಿಮಾದಲ್ಲಿ ಅದನ್ನು ತಿದ್ಕೋತೀವಿ. ಸೊ ನಿಮ್ಮೆಲ್ಲ ಕ್ರಿಟಿಸಿಸಮ್ಗೂ ನಾನು ಓಕೆ ಇದ್ದೀನಿ. Thank you.